ಹಾಯ್, ಹಲೋ, ನಮಸ್ಕಾರ. Welcome back to our YouTube channel. ನಾನು ನಿಮ್ಮವರು. ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಊರಹಬ್ಬಕ್ಕೆ ಹೋಗ್ತಿದ್ದೀನಿ. ಮಮ್ಮಿ ಹೂವು ಮುಡಿಸ್ತಿದ್ದಾರೆ. ಈಗ ಹೋಗ್ತಿದ್ದೀವಿ ಕಾರಲ್ಲಿ. ಚಿಕ್ಕಪ್ಪ, ಚಿಕ್ಕಪ್ಪ, ಇನ್ನೊಬ್ಬ ಚಿಕ್ಕಪ್ಪ, ಆಂಟಿ, ಅತ್ತೆ, ನಾನು, ನನ್ನ ತಮ್ಮ, ಇಷ್ಟು ಜನ ಹೋಗ್ತಿದ್ದೀವಿ ಊರಹಬ್ಬಕ್ಕೆ. ಅವ್ರ ಮನೆಯಲ್ಲಿ ದೇವ್ರ ಮನೆ ಈ ಥರ ಅಲಂಕಾರ ಮಾಡಿಸಿದ್ರು. ದೀಪಗಳು ಎತ್ಕೊಂಡು ಹೋಗೋಕ್ಕೆ ಎರಡು ಬುಟ್ಟಿ ಕಟ್ಸಿದ್ರು. ತುಂಬಾ ಚೆನ್ನಾಗಿತ್ತು ನೋಡೋಕ್ಕೆ ದೇವ್ರ ಮನೆ. ಮೊದಲ ದಿನವೇ ದೀಪಗಳೆಲ್ಲ ಆಗೋಗಿತ್ತು. ನೆಕ್ಸ್ಟ್ ಡೇ ನಾವು ಮಟನ್ ಊಟಕ್ಕೆ ಹೋಗಿದ್ದಿದ್ದು. ನನ್ನ ತಂಗಿ, ತಂಗಿ ಮಕ್ಕಳು ಮೊದಲೇ ಹೋಗಿದ್ರು. ಇವಳು ನನ್ನ ತಂಗಿ. ಹಂಗೆ ಮಾತಾಡ್ತಾ ಕೂತಿದ್ದೆ, ಆ ಒಂದು ಕ್ಲಿಪ್ ಆ್ಯಡ್ ಮಾಡಿಕೊಂಡೆ. ನನ್ನ ತಂಗಿ ಮಗ ಇವನು ದೊಡ್ಡವನು. ಹಾಗೆ ಕೂತಿದ್ವಿ. ಇಲ್ಲಿ ನಮ್ಮ ಅಕ್ಕ ತಂಗೀರಿದ್ದಾರೆ. ಇವ್ರ ಮನೆಯಲ್ಲೇ ಊರಹಬ್ಬ ಇದ್ದಿದ್ದು. ನಮ್ಮ ಮಾವನ ಮಗಳು ಇವರು. ಅವ್ರ ಮನೆಗೆ ಊರಹಬ್ಬಕ್ಕೆ ಹೋಗಿದ್ದಿದ್ದು. ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಂದು ಮನೆಗೆ ರೆಸ್ಟ್ ಮಾಡಿ ಮತ್ತು ಹಾವಲಹಳ್ಳಿ ಜಾತ್ರೆಗೆ ಹೋಗ್ತಿದ್ದೀವಿ. ನಾನು, ನನ್ನ ತಮ್ಮ, ನನ್ನ ಮಗಳು, ನನ್ನ ಮಗ ಮೂವರು ಹೋಗ್ತಿದ್ದೀವಿ. ನೋಡಿ, ಇದೇ ಮುನೇಶ್ವರನ ದೇವಸ್ಥಾನ. ಇಲ್ಲೇ ಜಾತ್ರೆ ನಡೆದಿರೋದು. ಮಧ್ಯಾಹ್ನ ತೇರು ಎಳೆದಿದ್ರು, ಮುನೇಶ್ವರನ ತೇರು. ಇಲ್ಲಿ ಎಳೆದು ನಿಲ್ಲಿಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ಲೈಟಿಂಗ್ಸ್ ಎಲ್ಲ ಇಟ್ಟಿದ್ರು. ತೇರು ಎಳೆಯೋ ಟೈಮಿಗೆ ಬಂದಿಲ್ಲ ನಾವು. ಸಂಜೆ ಬಂದು ಜಾತ್ರೆಗೆ ಬಂದಿದ್ವಿ. ಈ ಥರ ಜಾಯಿಂಟ್ ವೀಲ್ ಎಲ್ಲ ಇತ್ತು. ತುಂಬ ರಶ್ ಅಂದರೆ ರಶ್ಶು, ಜನ ಓಡಾಡೋಕ್ಕೆ ಆಗಲಿಲ್ಲ. ಒಂದು ರೌಂಡ್ ಹೊಡ್ಕೊಂಡು ಬೇಗ ಮನೆಗೆ ಬಂದುಬಿಟ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ಹುಡುಗರನ್ನೆಲ್ಲ ಊರಿಗೆ ಕರ್ಕೊಂಡು ಹೋಗ್ತಿದ್ದೀವಿ ನಮ್ಮ ಮನೆಗೆ. ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.